ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಮಂಡೇ ಮಾರ್ನಿಂಗು ಟಿಫನ್ ತಿಂದು ಟೀ ಕುಡಿದು ಹಾಗೆ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಆವಾಗ ನನ್ನ ತಮ್ಮ ಕಾಲ್ ಮಾಡ್ದ, ಅಕ್ಕ ತಿರುಪತಿ ಪ್ರಸಾದ ತೊಗೊಂಡು ನಾನು ಮತ್ತು ಅಪ್ಪ ಬರ್ತಾ ಇದ್ದೀವಿ, ಏನಾದರೂ ತೊಗೊಂಬರ್ಬೇಕಾ ಅಂತಂದ್ಬಿಟ್ಟು ಕೇಳ್ದ. ಇಲ್ಲ, ಏನೂ ಬೇಡ, ಅಕ್ಕಿ ಎಲ್ಲ ಇದೆ, ಲಾಸ್ಟ್ ಟೈಮು ದೋಸೆಗೆಲ್ಲ ಅತ್ತೆನೇ ತೊಗೊಂಬಂದು ಕೊಟ್ಟಿದ್ದರು. ಇನ್ನು ರಾಗಿ ಹಸಿಟ್ಟಾಗಿರ್ಬೋದು, ಆ ಸಾಂಬಾರು ಪುಡಿ ಒಂದು ಸ್ವಲ್ಪ ಇದೆ, ಅಮ್ಮ ಬೇರೆ ಸಾಂಬಾರು ಪುಡಿ ಇಲ್ಲ ಅಲ್ಲಿ ಅಂತ ಹೇಳ್ತಿದ್ದಾರೆ, ಅತ್ತೆ ಹತ್ರ ತರಿಸ್ಕೊತೀನಿ, ಇನ್ನೇನು ಬೇಡ ಅಂತಂದ್ಬಿಟ್ಟು ಹೇಳ್ದೆ. ಆಮೇಲೆ ಏನೋ ಸಡನ್ನಾಗಿ ಬರ್ತಾಯಿದ್ದೀರಾ, ಫೋನೇ ಮಾಡಲಿಲ್ಲ ಅಂತಂದ್ಬಿಟ್ಟು ಕೇಳಿದೆ. ಇವಾಗ ಮಾಡ್ತಾಯಿದ್ದೀನಲ್ವಾ ಅಂತಂತ ಹೇಳ್ದ. ಇವಾಗಲ್ಲ, ನಿನ್ನೆ ಏನು ನನಗೆ ಹೇಳಲೇ ಇಲ್ವಲ್ಲ ಅಂತಂದ್ಬಿಟ್ಟು ಹೇಳ್ದೆ. ನಿನ್ನೆ ಬೆಳಗ್ಗೆನೇ ಬಂದಿದ್ದಲ್ವಾ, ಇನ್ನೂ ಹುಳು ಬರೋದೊಂದೆರಡು ದಿನ ಲೇಟಾಗುತ್ತೆ, ತೊಗೊಂಬಂದು ಕೊಟ್ಬಿಟ್ಟು ಹೋಗ್ಬಿಡೋಣ ಅಂತಂದ್ಬಿಟ್ಟು ಬರ್ತಾಯಿದ್ದೀವಿ ಅಂತಂದ್ಬಿಟ್ಟು ಹೇಳ್ದ. ಸರಿ ಆಯಿತು ಬನ್ನಿ ಅಂತ ಹೇಳಿ ಫೋನ್ ಇಟ್ಬಿಟ್ಟು ಬಂದು ಇವಾಗ ಬೇಗ ಬೇಗ ಮನೆ ಒರೆಸ್ತಾ ಇದ್ದೀನಿ. ಇನ್ನು ಅವ್ರು ಬಂದ ಮೇಲೆ ಬರೋಷ್ಟರಲ್ಲೇ ಇನ್ನು ಮಧ್ಯಾಹ್ನ ಆಗುತ್ತೆ, ಒಂದು ಹನ್ನೆರಡೂವರೆ ಒಂದು ಗಂಟೆ ಆ ಟೈಮ್ ಆಗಿಬಿಡುತ್ತೆ. ನನಗೆ ಕಾಲ್ ಮಾಡಿದ್ದೆ, ಅವ್ನು ಹತ್ತೂವರೆ ಹಂಗಾಗಿತ್ತು. ಇನ್ನು ಮಧ್ಯಾಹ್ನ ಊಟ ಎಲ್ಲ ತಿಂದ್ಕೊಂಡು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ ಹೊರಡೋಷ್ಟರಲ್ಲಿ. ಅವರು ಹೋದ್ಮೇಲೆ ನಾವು ಹಂಗೆ ಮನೆ ಕಸ ಗುಡಿಸೋದಾಗಿರ್ಬೋದು, ಒರೆಸೋದಾಗಿರ್ಬೋದು, ಇದೆಲ್ಲ ಮಾಡಬಾರ್ದಲ್ವ, ಹಾಗಾಗಿ ಬೇಗ ಬೇಗ ಮನೆ ಒರೆಸ್ಕೊಂಬಿಡೋಣ ಅಂತಂದ್ಬಿಟ್ಟು ಇವಾಗ ಮನೆಯೆಲ್ಲ ಒರೆಸ್ಕೊಂಡೆ. ಇನ್ನು ಅಡುಗೆ ಬಂದುಬಿಟ್ಟು ಇನ್ನು ಇವಾಗ ಕಾರ್ತಿಕ್ ಸೋಮವಾರಗಳು ಏನು ಮಾಡೋದು ಏನು ಮಾಡೋದು ಅಂತಂದ್ಬಿಟ್ಟು ಅನ್ಕೊತಾ ಇದ್ದೆ. ನನಗೆ ತಟ್ಟಂತ ಹೊಳೆಯೋದೇನೆ ಮಶ್ರೂಮ್ ಪಲಾವು, ಅವ್ರಿಗೂ ಅದು ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಮಶ್ರೂಮ್ ಪಲಾವ್ ಮಾಡೋಣ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದೆ, ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬಂದು ಕೊಡಿ ಅಂತಂದ್ಬಿಟ್ಟು. ನನ್ನ ಮನೆಯೆಲ್ಲ ಒರೆಸ್ಕೊಂಬರೋಷ್ಟರಲ್ಲಿ ಅವರು ಐಟಮ್ಸ್ ಎಲ್ಲ ತೊಗೊಂಬಂದು ಕೊಟ್ಟಿದ್ದರು. ಮಶ್ರೂಮು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಪುದೀನ ಇದೆಲ್ಲ ತೊಗೊಂಬಂದು ಕೊಟ್ಟಿದ್ದರು. ಇವಾಗ ಮೊದಲಿಗೆ ಮಶ್ರೂಮ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಪಾಕೆಟ್ಸ್ ಎಲ್ಲ ಓಪನ್ ಮಾಡಿ ನೀರೊಳಗಡೆ ಹಾಕ್ಬಿಟ್ಟು ಮಶ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ತಮ್ಮ ಜೊತೆ ಅಪ್ಪ ಬೇರೆ ಬರ್ತಾಯಿದ್ರು. ಅವರಂತೂ ನಮ್ಮ ಮನೆಗೆ ಬರೋದು ತುಂಬ ಅಂದರೆ ತುಂಬಾ ಕಡಿಮೆ. ನಾನು ಕರೆದಾಗಲೆಲ್ಲ ಏನಾದರೂ ಒಂದು ನೆಪ ಹೇಳ್ತಾಯಿದ್ರು. ಇಲ್ಲಿ ಹಸುಗಳಿಗೆ ಮೇವು ತೊಗೊಂಬರ್ಬೇಕಮ್ಮ, ಹುಳು ಇದೆ ಅಮ್ಮ, ತೋಟಕ್ಕೆ ಹೋಗ್ಬೇಕಮ್ಮ, ಈ ರೀತಿಯಾಗಿ ಏನಾದರೂ ಒಂದು ನೆಪ ಹೇಳ್ತಾಯಿದ್ರು. ನಾನು ಅವಾಗವಾಗ ಅವ್ರನ್ನ ಹಂಗಿಸ್ತಾನೇ ಇದ್ದೆ, ಏನಪ್ಪ ಈ ಮನೆಯಲ್ಲಿ ನಿಧಿ ಏನಾದರೂ ಇಟ್ಟಿದ್ದೀರಾ, ಅದಕ್ಕೆ ನಾ ಈ ಮನೆ ಬಿಟ್ಟು ಬರೋದಿಲ್ಲ ಎಲ್ಲಿಗೂ ಅಂತ ಹೇಳ್ತಾ ಇರ್ತೀರಾ ಅಂತಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ನಾನು ಊರಿಗೆ ಹೋದಾಗ ಮತ್ತೆ ವಾಪಸ್ ರಿಟರ್ನ್ ಆಗಬೇಕಾದ್ರೆ ಅವರು ಯಾವಾಗಲೂ ಕೇಳ್ತಾ ಇರ್ತಾರೆ, ಮತ್ತೆ ಯಾವಾಗ ಬರ್ತೀಯಮ್ಮ ಅಂತಂದ್ಬಿಟ್ಟು. ಆವಾಗ ನಾನು ಹೇಳ್ತೀನಿ, ಮತ್ತೆ ನಾನು ಬರೋದಿಲ್ಲಪ್ಪ, ನಾನು ನಿಮ್ಮನ್ನು ಎಷ್ಟು ಕರೆದ್ರೂ ನೀವು ಬರೋದೇ ಇಲ್ಲ, ನಾನು ಯಾಕೆ ಬರಲಿ, ಈ ಸಲ ನೀವು ಬಂದ್ರೇ ನಾನು ಬರೋದು ಅಂತಂದ್ಬಿಟ್ಟು ಹೇಳ್ಬಿಟ್ಟು ಬರ್ತಾ ಇದ್ದೆ. ಆವಾಗ ಅಪ್ಪ ಹೇಳ್ತಾಯಿದ್ರು, ಬರ್ತೀನಿ ಹೋಗಮ್ಮ, ಯಾವಾಗಲಾದರೂ ಈ ಕೆಲಸಗಳೆಲ್ಲ ಮುಗಿದು ಫ್ರೀಯಾಗಿದ್ದಾಗ ಬರ್ತೀನಿ ಹೋಗಮ್ಮ ಬರ್ತೀನಿ ಹೋಗಮ್ಮ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಅವ್ರಿಗೆ ಹೇಳ್ಬಿಟ್ಟು ಬರ್ತಾ ಇದ್ದೆ, ನನ್ನ ಮದುವೆ ಆಗಿ ಆರು ವರ್ಷ ಆಗಿದೆ, ಯಾವಾಗ ಬರ್ತೀರೋ ಏನೋ, ಯಾವಾಗ ಕೇಳಿದ್ರೂ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನೆ ಇರ್ತೀರಾ, ಬಂದು ಒಂದೆರಡು ದಿನ ಇದ್ದು ಹೋದರೆ ಬೇಡ ಅಂತಾರ ಯಾರಾದರೂ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಬರ್ತಾ ಇದ್ದೆ. ಈ ಸಲ ನನ್ನ ತಮ್ಮ ಪ್ರಸಾದ ಕೊಡೋದಕ್ಕೆ ಅಂತ ಬರ್ತಾ ಇದ್ನಂತೆ. ಆವಾಗ ಬರ್ತೀರಾ ಅಪ್ಪ ಅಂತ ಕೇಳಿದ್ದಕ್ಕೆ ಹ್ಞೂ ಬರ್ತೀನಿ ಅಂತಂದ್ಬಿಟ್ಟು ಹೇಳಿದ್ರಂತೆ. ಸರಿ ಆಯಿತು ಬನ್ನಿ, ಕೆಲಸಗಳೇನೂ ಇಲ್ಲ, ಒಂದೆರಡು ದಿನ ಇದ್ಬಿಟ್ಟು ಬರೀರಂತೆ ಅಂತಂತ ಅವನು ಅಲ್ಲಿ ಹೇಳಿದ್ನಂತೆ. ಅಪ್ಪ ಇದ್ಕೊಂಡೇ ಇಲ್ಲ ಇಲ್ಲಪ್ಪ ಮನೆಯಲ್ಲಿ ಕೆಲಸಗಳೆಲ್ಲ ಇದೆ, ಹೋಗ್ಬಿಟ್ಟು ಪ್ರಸಾದ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತಂದ್ಬಿಟ್ಟು ಬರ್ತಾಯಿದ್ರು. ಈಗ ನೋಡ್ತಾ ಇರ್ಬೋದು, ಒಂದು ಎರಡು ಪಾಕೆಟು ಬಟನ್ ಮಶ್ರೂಮ್ ತೊಗೊಂಬಂದಿದ್ರು. ಈ ಬಟನ್ ಮಶ್ರೂಮ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ಈ ಮಶ್ರೂಮ್ ತಿಂದರೆ ನನಗೆ ಅಡ್ಜಸ್ಟೇ ಆಗೋದಿಲ್ಲ, ಹೊಟ್ಟೆ ನೋವು ಬಂದ್ಬಿಡುತ್ತೆ. ಅದೇ ನಾಟಿ ಮಶ್ರೂಮ್ ಥರ ಬರುತ್ತಲ್ವ, ಆ ಮಶ್ರೂಮ್ ತಿಂದರೆ ಏನೂ ಆಗೋದಿಲ್ಲ. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಅಪ್ಪನಿಗೆ, ತಮ್ಮನಿಗೆ, ನನ್ನ ಹಸ್ಬೆಂಡ್ಗೆ ಇವ್ರು ಮೂರು ಜನಕ್ಕೆ ಮಶ್ರೂಮ್ ಬಿರಿಯಾನಿ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಇವ್ರು ಮೂರು ಜನಕ್ಕೆ ಮಾತ್ರ ಮಾಡ್ತಾಯಿದ್ದೀನಿ. ಇನ್ನು ನಾನು ಈ ಮಶ್ರೂಮ್ ಬಿರಿಯಾನಿಯನ್ನು ಯಾವ ರೀತಿಯಾಗಿ ಮಾಡಿದೆ ಅಂತಂದ್ಬಿಟ್ಟು ರೆಸಿಪಿ ಏನು ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನಾನು ಮಶ್ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಐಟಮ್ಸನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಬಂದುಬಿಟ್ರು. ಆವಾಗಲೇ ಒಂದು ಹನ್ನೆರಡು ಮುಕ್ಕಾಲು ಆಗಿತ್ತು ಟೈಮು. ಇನ್ನು ಅವ್ರಿಗೆ ಊಟಕ್ಕೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ವೀಡಿಯೋ ಏನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇವಾಗ ಮಶ್ರೂಮ್ ಬಿರಿಯಾನಿ ಎಲ್ಲ ಮಾಡಿಟ್ಬಿಟ್ಟು ಅದು ಕುಕ್ಕರ್ ಒಂದು ಸ್ವಲ್ಪ ವಿಸಿಲ್ ಹೋಗಬೇಕಾಗಿತ್ತು, ಕೆಳಗಡೆ ಇಟ್ಬಿಟ್ಟು ಇವಾಗ ಹೂಗಳೆಲ್ಲ ತೊಗೊಂಬಂದಿದ್ರು. ಈ ಹೂಗಳನ್ನೆಲ್ಲ ತೆಗೆದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋಣ ಅಂತಂದ್ಬಿಟ್ಟು ಎಲ್ಲ ಹೂಗಳನ್ನೂ ತೆಗಿತಾ ಇದ್ದೀನಿ. ಇನ್ನು ನನಗಂತೂ ಈ ಕಲರ್ಫುಲ್ ಹೂಗಳನ್ನೆಲ್ಲ ನೋಡಿಬಿಟ್ಟು ಅದೇನು ಆನಂದ ಅಂತೀರ, ಅಷ್ಟು ಆನಂದ ಆಯಿತು. ಎಷ್ಟು ಚೆನ್ನಾಗಿದೆ ಈ ಹೂಗಳು, ಎಷ್ಟು ಚೆನ್ನಾಗಿದೆ ಈ ಹೂಗಳು ಅಂತಂದ್ಬಿಟ್ಟು ಹಾಗೇ ನೋಡಿಕೊಂಡು ಆ ಒಂದು ಎಂಟು ಥರ ಕಲರು ಸೇವಂತಿಗೆ ಹೂಗಳನ್ನು ತೊಗೊಂಬಂದಿದ್ರು. ನಾನಂತೂ ದೇವ್ರ ಪೂಜೆಗೆ ಹಬ್ಬ ಮಾಡ್ಕೊಂಡು ಮಾಡ್ತೀನಿ ದೇವ್ರ ಪೂಜೆನ ಅಂತ ಹೇಳ್ಕೊಂಡು ಹಂಗೆ ಅಪ್ಪನ ಜೊತೆ ತಮ್ಮನ ಜೊತೆ ಎಲ್ಲ ಮಾತಾಡಿಕೊಂಡು ಇವಾಗ ಹೂಗಳನ್ನೆಲ್ಲ ತೆಗೆದು ಇದನ್ನು ಬೊಕೆ ಥರ ಹಾಗೆ ಇಟ್ಬಿಡು ಶೋಗೆ ಅಂತಂದ್ಬಿಟ್ಟು ನನ್ನ ತಮ್ಮ ಹೇಳ್ದ. ಹ್ಞೂ ಸರಿ ಆಯಿತು ಇಡ್ತೀನಿ, ದೇವ್ರ ಪೂಜೆಗೂ ಒಂದಿನ ಯೂಸ್ ಮಾಡ್ಕೊಳ್ತೀನಿ ಅಂತಂದ್ಬಿಟ್ಟು ಹೇಳ್ದೆ. ಏನೋ ನಿನ್ನಿಷ್ಟ ನಿನ್ನಿಷ್ಟ ಬಂದಂಗೆ ಮಾಡ್ಕೊಳಮ್ಮ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಅವನು ಕೊಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟ. ಆಮೇಲೆ ನನಗೇನು ಅಂತಂದರೆ ಊರಿಂದ ನನಗೆ ಏನು ಕಳ್ಸ್ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಹೂವು ತೊಗೊಂಬಂದು ಕೊಟ್ಬಿಟ್ಟಿದ್ದಾರೆ ಅಂತಂದರೆ ನನಗೆ ಅದೆಷ್ಟು ಖುಷಿಯಾಗುತ್ತೆ ಅಂತಂದರೆ ತುಂಬಾ ಖುಷಿಯಾಗುತ್ತೆ. ನನಗೆ ದೇವ್ರ ಪೂಜೆಗೆ ತುಂಬ ಹೂವು ಇದೆ ಅಲ್ವಪ್ಪ, ಕಲರ್ಫುಲ್ಲಾಗಿ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ಬೋದು ಅಂತಂದ್ಬಿಟ್ಟು ಅಷ್ಟು ಖುಷಿ ಪಡ್ತಾ ಇರ್ತೀನಿ. ಹಾಗಾಗಿ ರಾಶಿ ರಾಶಿ ಹೂಗಳನ್ನು ತೊಗೊಂಬಂದು ಕೊಟ್ಬಿಟ್ಟಿದ್ದಾನೆ ನನ್ನ ತಮ್ಮ. ನನ್ನ ತಮ್ಮನ ಫ್ರೆಂಡ್ ಅವ್ರ ತೋಟದಲ್ಲಿ ಹಾಕಿದ್ರಂತೆ. ಹಾಗೆ ನನ್ನ ತಮ್ಮ ಆಗಿರ್ಬೋದು ಮತ್ತು ನನ್ನ ತಮ್ಮನ ಫ್ರೆಂಡ್ಸ್ ಆಗಿರ್ಬೋದು, ಅವರಂತೂ ಅದೆಷ್ಟು ಕಾಮಿಡಿ ಮಾಡ್ತಾರೆ ಅಂತಂದರೆ ಅಷ್ಟು ಕಾಮಿಡಿ ಮಾಡ್ತಾರೆ. ಅವರಿದ್ದ ಕಡೆಯಲ್ಲೆಲ್ಲ ನಾವು ನೆಗ್ದು ನಗ್ದು ಬೀಳ್ತಾ ಇರಬೇಕು, ಅಷ್ಟೊಂದು ನಗಿಸ್ತಾ ಇರ್ತಾರೆ. ಅದೊಂದು ಮಾತು ಇದೊಂದು ಮಾತು ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾನೆ ಇರ್ತಾರೆ. ನನ್ನ ಮೇಲೂ ಅಷ್ಟೇ ಏನಾದರೂ ಒಂದು ಕಾಮಿಡಿ ಮಾಡಿಬಿಟ್ಟು ಕಾಲು ಎಳಿತಾನೆ ಇರ್ತಾರೆ, ಹಂಗಕ್ಕ ಹಿಂಗಕ್ಕ ಅಂತಂದ್ಬಿಟ್ಟು, ಓ ಸುಮ್ಮನೆ ಇರಪ್ಪ ಹಂಗೆಲ್ಲ ಇಲ್ಲ ಅಂತಂದ್ಬಿಟ್ಟು.
ಅಷ್ಟು ಕಾಮಿಡಿ ಮಾಡ್ತಾ ಇರ್ತಾರೆ. ಅದಕ್ಕೆ ನಾನು ಊರಿಗೆ ಹೋದಾಗೆಲ್ಲ ಅವರು ಕಾಣಿಸಿದ್ದಾರೆ ಅಂತಂದರೆ ಏ ಬನ್ರೋ ಬನ್ರೋ ಅಂತ ಕರೀತಾ ಇರ್ತೀನಿ. ಅವ್ರು ಬಂದ ಮೇಲೆ ಒನ್ ಅವರ್ ಒಂದು ಟೂ ಅವರ್ ಹಿಂಗೆ ಮಾತುಗಳಲ್ಲೇ ನಾವು ನಗ್ದು ನಗ್ದು ಬೀಳ್ತಾ ಇರ್ತೀವಿ. ಇನ್ನು ಅಪ್ಪನೂ ಅಷ್ಟೇ, ಅವರೂ ನಿಷ್ಕಲ್ಮಶವಾದ ಮನಸ್ಸು, ಅವರೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾ ಇರ್ತಾರೆ. ಹಂಗೆ ಹಿಂಗೆ ಅಂತಂದ್ಬಿಟ್ಟು ಹೇಳಿ ನಗಿಸ್ತಾನೆ ಇರ್ತಾರೆ. ಆವಾಗ ಅಲ್ಲಿ ಊರಲ್ಲಿದ್ದಾಗ ಈ ಥರ ಕಾಮಿಡಿ ಎಲ್ಲ ಮಾಡಿ ನಗಿಸ್ತಾ ಇದ್ದರೆ ನಮ್ಮಮ್ಮ ನೋಡಿಬಿಟ್ಟು ನಿಮ್ಗೇನು ಚಿಂತೆ, ಚಿಂತೆ ಇಲ್ದಿದ್ದವ್ರಿಗೆ ಸಂತೆಯಲ್ಲೂ ನಿದ್ದೆ ಅಂತೆ, ಹಂಗೆ ನೀವು ಏನು ತಮಾಷೆ ಮಾಡ್ಕೊಂಡು ನಗಿಯೋದೇ ನಿಮ್ಮ ಕೆಲಸನ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟು ನಾವು ನಗ್ನಗ್ತಾ ಇರ್ತೀವಿ. ಇನ್ನಿವಾಗ ಈ ಪರ್ಪಲ್ ಕಲರ್ ಹೂಗಳನ್ನು ಎರಡು ಚೆಂಬುಗಳಲ್ಲಿ ಜೋಡಿಸಿಟ್ಟಿದ್ದೀನಿ. ಇದೊಂಥರ ಸೇವಂತಿಗೆ ಹೂಗಳ ಜಾತಿಗೇನೆ ಸೇರಿರೋದು ಅಂತ ಅಂದ್ಕೊಳ್ತೀನಿ, ಅದೇ ರೀತಿಯಾಗಿಯೇ ಕಾಣಿಸ್ತಾ ಇತ್ತು. ಇವಾಗ ಇನ್ನು ಬೇರೆ ಹೂಗಳನ್ನೆಲ್ಲ ಕವರಲ್ಲಿ ಹಾಕಿ ಇನ್ನೂ ಒಂದು ಸ್ವಲ್ಪ ಹೂಗಳೆಲ್ಲ ಇತ್ತು. ಈಗ ಕುಕ್ಕರಲ್ಲಿ ವಿಸಿಲ್ ಹೋಗಿ ಕುಕ್ಕರ್ ತಣ್ಣಗಾಗಿತ್ತು. ಇನ್ನು ಅಪ್ಪನಿಗೆ, ತಮ್ಮನಿಗೆ, ನನ್ನ ಹಸ್ಬೆಂಡ್ಗೆ ಇವ್ರಿಗೆಲ್ಲರಿಗೂ ಊಟಕ್ಕೆ ಇಟ್ಕೊಟ್ಬಿಟ್ಟು ಆಮೇಲೆ ಈ ಹೂಗಳನ್ನೆಲ್ಲ ಇನ್ನೊಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ನೀಟಾಗಿ ಜೋಡಿಸಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಮೊದಲಿಗೆ ಅವ್ರಿಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಆಮೇಲೆ ಊರಲ್ಲಿ ನಮ್ಮ ಅಣ್ಣಂದರು ಮತ್ತು ನಮ್ಮ ಅಣ್ಣನ ಮಕ್ಕಳು ಅವರೂ ಬರ್ತಾ ಇರ್ತಾರೆ ನಾನು ಊರಿಗೆ ಹೋದಾಗ. ಅವರೂ ಅಷ್ಟೇ ಏನಾದರೂ ಒಂದು ಹೇಳಿ ತಮಾಷೆ ಮಾಡ್ತಾನೆ ಇರ್ತಾರೆ. ಒಟ್ಟಾರೆಯಾಗಿ ನಾನು ಹೋಗಿದ್ದೀನಿ ಅಂತಂದರೆ ಅವ್ರಿವ್ರನ್ನ ಗುಡ್ಡೆ ಹಾಕ್ಕೊಂಡು ಮಾತಾಡ್ತಾ ಇರ್ತೀನಿ. ಹುಡುಗರ್ನೆಲ್ಲನೂ ತುಂಬ ತಮಾಷೆಯಾಗಿ ಕಾಲು ಎಳೆದು ತುಂಬ ಕಾಮಿಡಿ ಮಾಡ್ತಾ ಇರ್ತಾರೆ. ಅದೊಂದು ರೀತಿಯಾಗಿ ಮೈಂಡ್ಗೆ ಫ್ರೆಶ್ ಅಂತ ಅನಿಸುತ್ತೆ. ಇಲ್ಲಿ ಇಬ್ಬರೇ ಇದ್ಕೊಂಡು ಇದ್ಕೊಂಡು ಬೋರ್ ಆಗಿರುತ್ತೆ, ಅದಕ್ಕೆ ಅಲ್ಲಿಗೆ ಹೋದ್ಮೇಲೆ ಎಲ್ಲರನ್ನೂ ಗುಡ್ಡೆ ಹಾಕ್ಕೊಂಡು ನಗೀತಾ ಇರ್ತೀನಿ. ಇವಾಗ ಮಶ್ರೂಮ್ ಬಿರಿಯಾನಿ ಜೊತೆಗೆ ರೈತ ಮಾಡಿದ್ದೀನಿ. ಇನ್ನೀಗ ಕೆಲವರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ವಸಂತಕ್ಕ ಅವರು ಕಮೆಂಟ್ ಮಾಡಿದರು, ನನ್ನ ಸಿಸ್ಟರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡು ಮಂಜು ಅಂತಂದ್ಬಿಟ್ಟು. ವೀಣಕ್ಕ ಮತ್ತು ಕಾಂತೇಶ್ ಅಣ್ಣ ಅವರೇ, ನಿಮ್ಮಿಬ್ಬರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ ಮತ್ತು ಅಕ್ಕ ಅವರೇ. ಮತ್ತು ಚಂದ್ರಕಲಾ ಅವರು ಕಮೆಂಟ್ ಮಾಡಿದರು, ಈ ಮಂತು ಟ್ವೆಂಟಿ ಸೆವೆಂತ್ಗೆ ನನ್ನ ಮಗಳು ಶ್ರೇಷ್ಠ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Many more happy returns of the day Shreshtha ಪುಟ್ಟ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಾನು ಮಶ್ರೂಮ್ ಬಿರಿಯಾನಿ ಮತ್ತು ರೈತಾನ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ನಾನು ಗ್ರೀನ್ ಮಶ್ರೂಮ್ ಬಿರಿಯಾನಿಯನ್ನು ಮಾಡಿದ್ದೀನಿ. ಇವಾಗ ಅವ್ರಿಗೆ ಊಟಕ್ಕೆಲ್ಲ ಇಟ್ಕೊಟ್ಟೆ, ಅವ್ರು ಊಟನೂ ಮಾಡಿಕೊಂಡ್ರು. ಆಮೇಲೆ ನಾನು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಚಿತ್ರಾನ್ನನೇ ಇತ್ತು, ಅದನ್ನೇ ತಿನ್ಕೊಂಡು ಇನ್ನು ಈ ಕೆಲಸನ ಮಧ್ಯದಲ್ಲೇ ಬಿಟ್ಟೋಗಿದ್ನಲ್ವ, ಇವಾಗ ಈ ಕೆಲಸನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನು ಕೊನೆಯದಾಗಿ ಅನಿತಾ ತಿಪ್ಪೇಶ್ ಅವರು ಕಮೆಂಟ್ ಮಾಡಿದರು, ಈ ಮಂತು ತರ್ಟಿಯತ್ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ ಮತ್ತು ಅಕ್ಕ ಅವರೇ. ಒಂದು ಎಂಟು ಥರ ಕಲರ್ ಸೇವಂತಿಗೆ ಹೂಗಳನ್ನು ತೊಗೊಂಬಂದು ಕೊಟ್ಟಿದ್ದ.
ಹಾಗಾಗಿ ನಾನು ಒಂದೊಂದು ಕಲರನ್ನೇ ಡಿವೈಡ್ ಮಾಡಿ ಒಂದೊಂದು ಕಲರನ್ನು ಒಂದೊಂದು ಕವರಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದೊಂದು ದಿನ ಒಂದೊಂದು ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಬಿಟ್ಟು ದೇವ್ರ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಸಪ್ರೇಟ್ ಮಾಡಿ ಇಡ್ತಾಯಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ತಂದುಕೊಟ್ಟಾಗೆಲ್ಲ ಡಿವೈಡ್ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಕಲರ್ ಸೇವಂತಿಗೆ ಹೂಗಳನ್ನು ತೊಗೊಂಬಂದು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು. ಆ ಪಿಂಕ್ ಕಲರು, ಆಮೇಲೆ ಇದೊಂಥರ ಲೈಟು ಮೆರೂನ್ ಕಲರು, ಆಮೇಲೆ ಡಾರ್ಕು ಮೆರೂನ್ ಕಲರ್ ಅಂತ ಅಂದ್ಕೊಳ್ತೀನಿ ಇದೊಂಥರ. ಆಮೇಲೆ ಇದು ಯೆಲ್ಲೋ ಕಲರ್ ಸೇವಂತಿಗೆ ಹೂವು. ಇದರಲ್ಲಿ ಎರಡು ಜಾತಿಗಳಿದೆ ಅಂತೆ. ಇದನ್ನು ಐಶ್ವರ್ಯ ಸೇವಂತಿಗೆ ಹೂವು ಅಂತಾರಂತೆ ಇವಾಗ ನಾನು ತೋರಿಸಿದ್ದು, ಅದು ಬೇರೆ ರೀತಿ ಸೇವಂತಿಗೆ. ಇದು ವೈಟ್ ಕಲರ್ ಐಶ್ವರ್ಯ ಸೇವಂತಿಗೆ ಹೂವು. ಮತ್ತು ಇದೊಂದು ತುಂಬ ಲೈಟ್ ಪಿಂಕೂ ಅಲ್ಲ ಮತ್ತು ವೈಟೂ ಅಲ್ಲ, ಆ ರೀತಿಯಾದಂಥ ಸೇವಂತಿಗೆ ಹೂವು. ಮತ್ತು ಇದು ವೈಟ್ ಕಲರ್ ಸೇವಂತಿಗೆ ಹೂವು. ಇಷ್ಟು ಥರದ ಕಲರ್ ಸೇವಂತಿಗೆ ಹೂಗಳನ್ನು ತೊಗೊಂಬಂದು ಕೊಟ್ಟಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು ಇಷ್ಟು ಥರದ ಸೇವಂತಿಗೆ ಹೂಗಳನ್ನು ನೋಡಿಬಿಟ್ಟು. ಇವಾಗ ನಾನು ಸಂಜೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ತಿರುಪತಿ ಪ್ರಸಾದನ ತೊಗೊಂಬಂದು ಕೊಟ್ಟಿದ್ನಲ್ವ, ಈ ಪ್ರಸಾದನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ತಿನ್ನೋಣ ಅಂತಂದ್ಬಿಟ್ಟು ಇವಾಗ ಒಂದು ಪ್ಲೇಟಲ್ಲಿ ತಿರುಪತಿ ಲಡ್ಡುನೆಲ್ಲ ತೆಗೆದು ಇಡ್ತಾಯಿದ್ದೀನಿ. ಹಾಗೆ ಅವನು ಹೋಗ್ಬೇಕಾಗಿದ್ರೆ ಕೇಳ್ದ, ತಿರುಪತಿಯಿಂದ ಏನು ತೊಗೊಂಬಂದು ಕೊಡಲಿ ಅಮ್ಮ ಅಂತಂದ್ಬಿಟ್ಟು. ನನಗೇನು ಬೇಡ, ಅಲ್ಲಿ ಈ ಅಗರಬತ್ತಿ ಸಿಗುತ್ತೆ ಅದನ್ನು ತೊಗೊಂಬ, ಮತ್ತು ಧೂಪ ಎಲ್ಲ ಸಿಗುತ್ತಲ್ವ ಅದನ್ನ ತೊಗೊಂಬ ಅಂತ ಕೇಳಿದ್ದೆ. ಹಾಗಾಗಿ ಇವಾಗ ಅಗರಬತ್ತಿಗಳು ಮತ್ತು ಧೂಪ ಎಲ್ಲ ತೊಗೊಂಬಂದು ಕೊಟ್ಟಿದ್ದಾನೆ. ಇದು ಪಂಚಗವ್ಯ ಅಗರಬತ್ತಿ ಅಂತೆ ತಿರುಪತಿಯಲ್ಲಿ, ಟಿ ಟಿ ಡಿ ಅವ್ರದ್ದೇ ಅಂತೆ. ನಾನು ದೇವಸ್ಥಾನಗಳಿಗೆ ಹೋಗ್ತಾರೆ ಅಂತಂದರೆ ಅಲ್ಲಿ ಅಗರಬತ್ತಿಗಳು ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೆಲ್ ಇರುತ್ತೆ. ಹಾಗಾಗಿ ನಾನು ಅಗರಬತ್ತಿಗಳನ್ನು ಮತ್ತು ಧೂಪನ ತರಿಸ್ಕೊಳ್ತೀನಿ. ಇನ್ನಿವಾಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಹಳೆ ಹೂಗಳನ್ನೆಲ್ಲ ತೆಗೆದು ದೇವ್ರ ಮನೆಯನ್ನೆಲ್ಲ ಒರೆಸ್ಕೊಂಡಿದ್ದಾಯಿತು. ಇವಾಗ ದೇವ್ರ ಫೋಟೋಸ್ಗೆ ಇವತ್ತು ಈ ಥರ ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಟು ಪೂಜೆ ಮಾಡೋಣ ಅಂತಂದ್ಬಿಟ್ಟು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ತಮ್ಮ ನಾಲ್ಕು ಗಂಟೆಗೆ ಊರಿಗೆ ಹೊರಟ, ಅಪ್ಪ ಮಾತ್ರ ಇಲ್ಲೇ ಉಳ್ಕೊಂಡ್ರು. ಅವ್ರಿಗೆ ಇಷ್ಟ ಆಯ್ತಂತೆ ಇರೋದಕ್ಕೆ, ಹಾಗಾಗಿ ಇಲ್ಲೇ ಉಳ್ಕೊಂಡ್ರು. ನಾನು ಪೂಜೆ ಮಾಡಬೇಕಾದ್ರೆ ಬಂದು ನೋಡ್ತಾನೆ ಇದ್ದರು.
ತುಂಬ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದೀಯಮ್ಮ ಅಂತಂದ್ಬಿಟ್ಟು. ಹಾಗೆ ನನ್ನ ಹಸ್ಬೆಂಡ್ಗೂ ಹೇಳ್ತಾಯಿದ್ರು, ಚಿಕ್ಕಂದಿನಿಂದನೂ ಈ ಹುಡುಗಿಗೆ ದೇವ್ರ ಪೂಜೆ ಮಾಡೋದು ಅಂತಂದರೆ ತುಂಬ ಇಷ್ಟ ಅಪ್ಪ, ಈ ಶನಿವಾರದ ದಿನ ಎಲ್ಲ ರಾಮಕೋಟಿ ಬುಕ್ಕೆಲ್ಲ ಬರೀತಾ ಇದ್ಲು ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ನನ್ನ ಹಸ್ಬೆಂಡು ಅಪ್ಪಗೆ ಹೇಳ್ತಾ ಇದ್ರು, ಹೌದಾ ಅಪ್ಪ, ಇವಾಗ್ಲೂ ಶನಿವಾರದ ದಿನ ಇಲ್ಲೂ ರಾಮಕೋಟಿ ಬುಕ್ಕನ್ನು ಬರೆಯೋದು ಕಂಟಿನ್ಯೂ ಮಾಡ್ತಿದ್ದಾಳೆ, ಬರೀತಾ ಇರ್ತಾಳೆ ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಹೌದಾ ಅಪ್ಪ ಅಂತಂದ್ಬಿಟ್ಟು ಮಾತಾಡ್ಕೊಳ್ತಾ ಇದ್ರು. ಇನ್ನು ನಾನು ಅಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಟೀಗೆ ಇಟ್ಟಿದ್ದೆ, ಆ ಟೀನ ಶೋಧಿಸ್ಬಿಟ್ಟು ಇಡಿ ಅಂತ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ. ಅವರು ಶೋಧಿಸಿ ಅಲ್ಲಿ ಇಟ್ಟಿದ್ರು ಗ್ಲಾಸುಗಳೆಲ್ಲ ಹಾಕಿ, ಅಪ್ಪನಿಗೆ ತೊಗೊಂಡೋಗಿ ಕೊಟ್ಟರು. ಇನ್ನು ನಾನು ಟೀ ಕುಡ್ಕೊಂಡು ಇವಾಗ ದೇವ್ರ ಫೋಟೋಸ್ಗೆಲ್ಲ ಹೂಗಳನ್ನ ಇಡ್ತಾ ಇದ್ದೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಹೂವು ಅಂತೂ ಅಂತಂದರೆ ಅದು ತುಂಬ ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು. ಇದೊಂಥರ ಸೇವಂತಿಗೆ ಹೂಗಳ ಜಾತಿಗೇನೆ ಸೇರಿರೋದು ಅಂತ ಅಂದ್ಕೊಳ್ತೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ಲು ಮುಂದೆನೂ ಅಷ್ಟೇ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಇವಾಗ ಕಾರ್ತಿಕ್ ಸೋಮವಾರಗಳಲ್ವ, ಹಾಗಾಗಿ ನಾನು ಸೋಮವಾರ ದಿನ ಹೊಸ್ಲು ಮುಂದೆ ದೀಪ ಹಚ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗಂತೂ ಶಿವಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಶಿವಪ್ಪ ಅಂತಂದರೆ ತುಂಬ ಜನರಿಗಿಷ್ಟ. ನಮ್ಮ ಅತ್ತೆಯವ್ರಿಗೂ ಅಷ್ಟೇ ಶಿವಪ್ಪ ಅಂತಂದರೆ ತುಂಬ ಇಷ್ಟಪಡ್ತಾರೆ. ಆಮೇಲೆ ನನ್ನ ಹಸ್ಬೆಂಡ್ಗೂ ಶಿವಪ್ಪ ಅಂತಂದರೆ ತುಂಬ ಇಷ್ಟ, ಮತ್ತು ನಮ್ಮ ಅಮ್ಮನಿಗೂ ಅಷ್ಟೇ ಶಿವಪ್ಪ ಅಂತಂದರೆ ತುಂಬ ಇಷ್ಟ. ಇನ್ನೂ ನೋಡಿದ್ದೀನಿ ನಮ್ಮ ರಿಲೇಟಿವ್ಸಲ್ಲೂ ಅಷ್ಟೇ ಕೆಲವು ಜನಕ್ಕೆ ಶಿವಪ್ಪ ಅಂತಂದರೆ ತುಂಬ ಇಷ್ಟ ಅಂತ ಹೇಳಿರೋದನ್ನ ನಾನು ಕೇಳಿದ್ದೀನಿ. ಇನ್ನು ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳೋದಕ್ಕೆ ಇಲ್ಲಿ ಡೇಟು ಮತ್ತು ಆ ಡೇನ ಇಲ್ಲಿ ಬರೆದಿಟ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲಿ ಅಪ್ಪ ಟಿ ವಿ ನೋಡ್ತಾ ಇದ್ರು. ಅಪ್ಪ ಬಂದಾಗಿಂದ ಅಂದರೆ ಮಧ್ಯಾಹ್ನದಿಂದ ಚೇರ್ ಮೇಲೇ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ರು. ಕೆಲವೊಂದು ಮೂವೀಸ್ ಎಲ್ಲ ಹಾಕ್ಕೊಟ್ಟಿದ್ವಿ, ಲವಕುಶ ಮೂವಿ ಈ ಥರ ಹಳೇ ಮೂವೀಸ್ ಎಲ್ಲ ಹಾಕ್ಕೊಟ್ಟಿದ್ವಿ, ಅದನ್ನು ನೋಡ್ತಾ ಇದ್ರು. ಅಪ್ಪ ಹೇಳ್ತಾ ಇದ್ರು, ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ದಿವಾನ ಮೇಲೆ ಕೂತ್ಕೊಂಡೆ. ಅಡುಗೆ ಏನು ಮಾಡಲಿ ಅಪ್ಪ ಅಂತಂದ್ಬಿಟ್ಟು, ಏನೋ ಮಾಡಮ್ಮ ಅಂತಂದರು. ಮೂಲಂಗಿ ಸಾಂಬಾರು ಮತ್ತು ರೈಸು ಮುದ್ದೆ ಮಾಡ್ತೀನಪ್ಪ ಅಂದಿದ್ದಕ್ಕೆ ಹ್ಞೂ ಸರಿ ಆಯಿತು ಮಾಡಮ್ಮ ಅಂತಂದರು. ಮಶ್ರೂಮ್ ಬಿರಿಯಾನಿ ಮಧ್ಯಾಹ್ನಕ್ಕೆ ಖಾಲಿ ಆಯಿತು, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ನಾನು ತಮ್ಮನ ಕೈಯಲ್ಲಿ ಅಮ್ಮನಿಗೆ ಕಳಿಸ್ಕೊಟ್ಟೆ, ಯಾಕಂದರೆ ಅಮ್ಮನೂ ತಿನ್ನಲಿ ಅಂತಂದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಕಳಿಸ್ಕೊಟ್ಟೆ. ಎಲ್ಲ ಸರಿ ಅಮ್ಮ, ನೀಟಾಗಿ ಪೂಜೆ ಎಲ್ಲ ಮಾಡ್ತಾಯಿದ್ದೀಯಾ, ನೀಟಾಗಿ ಮನೆ ಕೆಲಸಗಳೆಲ್ಲ ಮಾಡಿಕೊಂಡು ನೀಟಾಗಿ ಅಚ್ಚುಕಟ್ಟಾಗಿ ಸಂಸಾರನ ಇಟ್ಕೊಂಡಿದ್ದೀಯಾ, ಆದರೆ ಇಲ್ಲಿ ಹಾಲಲ್ಲಿ ಸೋಫಾಗಳಿನ್ನೂ ಇಲ್ಲ, ಆಮೇಲೆ ಡೈನಿಂಗ್ ಟೇಬಲ್ ಎಲ್ಲ ತಗೊಂಡಿಲ್ಲ ಅಲ್ವಮ್ಮ ಅಂತಂದರು. ಹೂನಪ್ಪ ತಗೊಂಡಿಲ್ಲ ಅಂತಂದೆ. ಅದಕ್ಕೆ ಅಪ್ಪ ಇದ್ಕೊಂಡು ಹೇಳಿದ್ರು, ನಾನು ಹೋಗಿ ಹೇಳ್ತೀನಿ ಆ ಹುಡ್ಗಿಗೆ ಒಂದು ಸ್ವಲ್ಪ ಅಮೌಂಟ್ ಕೊಡಿ ಸೋಫಾ ಮತ್ತು ಡೈನಿಂಗ್ ಟೇಬಲನ್ನು ತಗೊಳ್ಳೋದಕ್ಕೆ ಅಂತ ಹೇಳ್ತೀನಿ ಅಂದರು. ನಾನು ಅದಕ್ಕೆ ಬೇಡ ಬೇಡ ಅಪ್ಪ, ಇವಾಗೇನು ಅದಕ್ಕೆ ಅರ್ಜೆಂಟ್ ಇಲ್ಲ, ಅವನಿಗೂ ಇನ್ನೇನು ಮದುವೆ ಮಾಡಬೇಕು, ಈ ಒಂದು ವರ್ಷ ಎರಡು ವರ್ಷದೊಳಗಡೆ ಮದುವೆ ಮಾಡಬೇಕು, ಅವನು ಲೈಫಲ್ಲಿ ಸೆಟ್ಲಾಗಲಿ, ಆಮೇಲೆ ಅವನಿಗೂ ಒಂದು ಫ್ಯಾಮ್ಲಿ ಅಂತ ಆಗುತ್ತಲ್ವಾ, ಇದೇನು ಅರ್ಜೆಂಟ್ ಇಲ್ಲ, ನನಗೆ ಯಾವಾಗ ಅರ್ಜೆಂಟು ಎಮರ್ಜೆನ್ಸಿ ಅಂತ ಅನಿಸುತ್ತೋ ಆವಾಗಲೇ ನಾನು ಅಮೌಂಟನ್ನು ಕೇಳ್ತೀನಿ, ಇದಿಲ್ಲ ಅಂದರೂ ನಾವು ಜೀವನ ಮಾಡ್ಬೋದಲ್ವಪ್ಪ ಅಂತಂದ್ಬಿಟ್ಟು ಹೇಳ್ದೆ. ಪರವಾಗಿಲ್ಲ ತಗೊಳಮ್ಮ ಅಂತಂದರು. ಪರವಾಗಿಲ್ಲ ಬೇಡಪ್ಪ, ಏನಾದರೂ ಕಷ್ಟಗಳು ಬಂದಾಗ ಕೇಳಬೇಕೇ ಹೊರ್ತು ಈ ಥರ ಸೋಫಾಗೆ ಡೈನಿಂಗ್ ಟೇಬಲ್ಗೆ ಇದಕ್ಕೆಲ್ಲ ತಗೊಂಡು ಅಮೌಂಟನ್ನು ಯೂಸ್ ಮಾಡ್ಕೊಳ್ಬಾರ್ದಪ್ಪ ಅಂತ ಹೇಳಿದ್ದಕ್ಕೆ ಅಪ್ಪ ತುಂಬ ಖುಷಿಪಟ್ಟರು. ಇದ್ದರೆ ಈ ಥರ ಒಬ್ಬ ಹೆಣ್ಮಗ್ಳು ಇರಬೇಕಮ್ಮ ಮನೆಯಲ್ಲಿ ಅಂತಂದ್ಬಿಟ್ಟು ಅವರು ತುಂಬ ಖುಷಿಪಟ್ಟರು. ನಾನು ಇದನ್ನು ಬೇರೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಹೇಳ್ತಾ ಇಲ್ಲ. ನನ್ನ ವೀಡಿಯೋಸ್ ನೋಡೋರಿಗೆ ಏನೋ ಒಂದು ಇನ್ಫಾರ್ಮೇಷನ್ನು ಇಲ್ಲ ಅಂತಂದರೆ ಒಂದು ಮೋಟಿವೇಶನ್ ಸಿಗಲಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನಾನು ನೋಡಿರೋ ಪ್ರಕಾರ ಮತ್ತು ನಾನು ತಿಳ್ಕೊಂಡಿರೋ ಪ್ರಕಾರ ಈ ಸಮಾಜದಲ್ಲಿ ಒಬ್ಬ ತಂದೆ ತಾಯಿಗೆ ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತಂದರೆ ಅವ್ರಿಗೆ ಖುಷಿಗಿಂತ ಜವಾಬ್ದಾರಿಗಳೇ ಜಾಸ್ತಿ ಇರುತ್ತೆ. ಅವರನ್ನು ಓದಿಸ್ಬೇಕು, ಅವ್ರ ಮದುವೆಗೆ ಅಮೌಂಟನ್ನು ಸೇವ್ ಮಾಡಿಡಬೇಕು, ಅವ್ರ ಮದುವೆಗೆ ಒಡವೆಗಳನ್ನು ಮಾಡಿಸಿಡ್ಬೇಕು, ಮತ್ತು ವರದಕ್ಷಿಣೆ ಕೊಡಬೇಕು. ಆಮೇಲೆ ಅಲ್ಲಿಂದ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಕೊಟ್ಟ ಮೇಲೆ ಗಂಡ ಒಳ್ಳೆಯವನಾಗಿದ್ದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಅವಳ ಕಷ್ಟ ಸುಖಗಳನ್ನೆಲ್ಲ ಅವರೇ ನೋಡ್ಕೊಳ್ಬೇಕಾಗುತ್ತೆ. ಇಷ್ಟೊಂದು ಜವಾಬ್ದಾರಿಗಳಿರುತ್ತೆ. ಹಾಗಾಗಿ ಹೆಣ್ಮಕ್ಳು ಅಂತಂದರೆ ತಂದೆ ತಾಯಿಗೆ ಮತ್ತು ಸುತ್ತಮುತ್ತ ಇರೋ ಜನರಿಗೆಲ್ಲ ಏನೋ ಒಂದು ರೀತಿಯಾಗಿ ಭಯ, ಒಂದು ರೀತಿಯಾಗಿ ಸಂತೋಷ ಎಲ್ಲ ಒಟ್ಟೊಟ್ಟಿಗೇನೆ ಇರುತ್ತೆ ಅಂತಂದ್ಬಿಟ್ಟು ನಾನು ನೋಡಿ ತಿಳ್ಕೊಂಡಿದ್ದೀನಿ. ಅದನ್ನು ಹೋಗ್ಲಾಡಿಸ್ಬೇಕು ಅಂತಂದರೆ ನಮ್ಮಂಥ ಹೆಣ್ಮಕ್ಳಿಂದನೇ ಸಾಧ್ಯ ಆಗುತ್ತೆ. ಮದುವೆ ಆಗಿ ಗಂಡನ ಮನೆಗೆ ಬಂದು ಗೃಹಿಣಿಯಾಗಿ ಇದ್ದೀವಿ ಅಂತಂದರೆ ನಾವು ನಮ್ಮ ಸಂಸಾರವನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಜಗಳ ಅನ್ನೋದು ಬಂದೇ ಬರುತ್ತೆ. ಅದನ್ನು ನಾವೇ ಕೂತ್ಕೊಂಡು ಮಾತಾಡಿಕೊಂಡು ಇತ್ಯರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ದೊಡ್ಡೋರ್ವರೆಗೂ ತಗೊಂಡು ಹೋಗ್ಬಾರ್ದು. ಇನ್ನು ಗಂಡನ ಮನೆಯಲ್ಲಿ ಭಗವಂತ ನಮಗೆ ಎಲ್ಲವನ್ನೂ ಕೊಟ್ಟಿದ್ರೆ ತವ್ರ ಮನೆಯಲ್ಲಿರೋ ಆಸ್ತಿಗಾಗಿರ್ಬೋದು, ತವ್ರ ಮನೆಯಲ್ಲಿ ಕೊಡೋ ದುಡ್ಡಿಗಾಗಿರ್ಬೋದು, ಇವಕ್ಕೆಲ್ಲ ನಾವು ಆಸೆನೇ ಪಡಬಾರ್ದು. ನಾವು ಕೇವಲ ತವ್ರ ಮನೆಯಿಂದ ನಾವು ಬಯಸ್ಬೇಕಾಗಿರೋದು ಅರ್ಶಿನ ಕುಂಕುಮ ಅಷ್ಟೇ. ನಾನು ಇಷ್ಟೇ ನಾನು ಬಯಸೋದು. ನನಗೆ ಎಲ್ಲ ಕೊಟ್ಟಿದ್ದಾನೆ ಭಗವಂತ, ನನಗಿಷ್ಟೇ ಸಾಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಇನ್ನು ಈ ಸಣ್ಣ ಪುಟ್ಟ ಕಷ್ಟಗಳು ಅಂದರೆ ಆರ್ಥಿಕವಾಗಿ ಬರುತ್ತಲ್ಲ ಕಷ್ಟಗಳು, ಅವೆಲ್ಲ ಕಷ್ಟಗಳೇ ಅಲ್ಲ. ಅವನ್ನ ನಾವು ಮೆಟ್ಟು ನಿಂತು ಮುಂದೆ ಸಾಗ್ಬೋದು. ಅದಕ್ಕೆ ಅವಕಾಶ ದೇವ್ರು ಕೊಟ್ಟಿರ್ತಾನೆ. ಇದಕ್ಕೆಲ್ಲ ನಾವು ಎದುರ್ಕೊಳ್ಬಾರ್ದು. ಈ ರೀತಿಯಾಗಿ ನಾವು ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಸಂಸಾರನ ಅಚ್ಚುಕಟ್ಟಾಗಿ ಇಟ್ಕೊಂಡು ಯಾರಿಗೂ ಹೊರೆ ಆಗದೆ, ಅಪ್ಪ ಅಮ್ಮನಿಗೆ ಕಷ್ಟ ಕೊಡದೆ, ಅತ್ತೆ ಮಾವನಿಗೆ ಮಾತುಗಳು ಬರದೇ ಇರೋ ರೀತಿಯಾಗಿ ನಾವು ನಡ್ಕೊಂಡ್ರೇ ಹೆಣ್ಮಕ್ಳು ಅಂತಂದರೆ ತುಂಬಾ ಇಷ್ಟಪಡೋದು. ಇಲ್ಲ ಅಂತಂದರೆ ತಂದೆ ತಾಯಿಗೆ ಅದೊಂದು ರೀತಿಯಾಗಿ ಭಯ ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ನನಗೆ ನೋಡಿ ಇನ್ನೂ ಮಗು ಇಲ್ಲ ಅಂತ ಹೇಳ್ತಾ ಇರ್ತೀನಿ. ಯಾರಾದರೂ ನನ್ನನ್ನು ನೋಡಿದ್ದಾರೆ ಅಂತಂದರೆ ಅವರು ನನಗೆ ಮೊದಲು ಹಾರೈಸೋದೇನೆ, ಮೊದಲು ಒಂದು ಗಂಡು ಮಗು ಆಗಿಬಿಡ್ಲಮ್ಮ, ಆಮೇಲೆ ಬೇಕಾದರೆ ಹೆಣ್ಮಗು ಆಗಲಿ ಅಮ್ಮ ಅಂತ ಹೇಳ್ತಾರೆ. ನಾನು ಆವಾಗ ಅವ್ರಿಗೆ ಹೇಳ್ತೀನಿ, ಯಾಕೆ ಮೊದಲಿಗೇನೆ ಹೆಣ್ಮಗು ಆಗ್ಬೋದಲ್ವಾ ಅಂತ ಕೇಳ್ತೀನಿ. ಇಲ್ಲ, ಮೊದಲು ಗಂಡು ಮಗು ಆಗಿಬಿಡಲಿ, ಆಮೇಲೆ ಬೇಕಾದರೆ ಹೆಣ್ಮಗು ಆಗಲಿ, ಇಷ್ಟು ಲೇಟಾಗಿ ಆಗ್ತಾಯಿದೆ ಅಲ್ವಾ ಅದಕ್ಕೆ ಅಂತಂದ್ಬಿಟ್ಟು ಹೇಳ್ತಾರೆ.
ಇದೊಂದು ರೀತಿಯಾಗಿ ಭಯ ಅಂತ ನಾನು ಅರ್ಥ ಮಾಡ್ಕೊತೀನಿ. ನಾನು ಫ್ಯೂಚರ್ ಪ್ಲ್ಯಾನ್ ಮಾಡಿರೋ ಥರ ನಮಗೆ ಯಾವುದೇ ಆಗಿರ್ಬೋದು ಒಂದು ಮಗು ಸಾಕು, ಅದು ಯಾವ ಮಗು ಆದರೂ ಪರವಾಗಿಲ್ಲ, ಆ ಮಗುಗೆ ವೆಲ್ ಎಜುಕೇಷನ್ ಕೊಡಬೇಕು ಅಂತಂದ್ಬಿಟ್ಟು ನಾವು ಕನಸು ಕಾಣ್ತಾ ಇದ್ದೀವಿ. ಒಂದು ವೇಳೆ ಏನಾದರೂ ಹೆಣ್ಮಗು ಆಯಿತು ಅಂತಂದರೆ ನನ್ನ ಹತ್ರ ಗೋಲ್ಡ್ ಆಲ್ರೆಡಿ ಇದೆ, ಅದನ್ನೇ ಕರಗಿಸ್ಬಿಟ್ಟು ಆ ಮಗುಗೆ ಇಟ್ಟರೆ ಆಯಿತು. ಎಜುಕೇಷನಿಗೆ ಮಾತ್ರ ನಾವು ಸಂಪಾದನೆ ಮಾಡಿ ಇಟ್ಕೊಳ್ಬೇಕು. ಇಲ್ಲ ಗಂಡು ಮಗು ಆಯಿತು ಅಂತಂದರೆ ಅದಕ್ಕೂ ಅಷ್ಟೇ ವೆಲ್ ಎಜುಕೇಷನ್ ಕೊಡಬೇಕು. ಇನ್ನು ಆಸ್ತಿ ಅಂತಸ್ತು ಏನು ಮಾಡೋದು ಬೇಡ, ಸುಮ್ಮನೆ ಲೈಫನ್ನು ರಿಸ್ಕ್ ತಗೊಳ್ಳೋದು ಬೇಡ, ಸಾಕು ನಮಗೊಂದು ಮನೆ ಇದೆ, ಇನ್ನು ಮುಂದಕ್ಕೆ ಏನಾಗುತ್ತೆ ಹಾಕ್ಕೊಂಡ್ಲಿ ಅಂತಂದ್ಬಿಟ್ಟು ನಾವು ನಾನು ಮತ್ತು ನನ್ನ ಹಸ್ಬೆಂಡು ಈ ರೀತಿಯಾಗಿ ಮಾತಾಡ್ಕೊಳ್ತಾ ಇರ್ತೀವಿ. ನೆಕ್ಸ್ಟ್ ಇವಾಗ ಮಂಗಳವಾರ ಬೆಳಗ್ಗೆ ಅಪ್ಪ ಟಿಫನ್ ತಿನ್ಕೊಂಡು ಊರಿಗೆ ಹೊರಟ್ರು. ಮಂಗಳವಾರನೂ ನಾನು ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಸೋಮವಾರ ಸಂಜೆ ಪೂಜೆ ಮಾಡಿದ್ರಿಂದ ಹೂಗಳೆಲ್ಲ ತುಂಬ ಫ್ರೆಶ್ಶಾಗೇ ಇತ್ತು, ಅದಕ್ಕೆ ತೆಗೆದು ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ, ಹಾಗಾಗಿ ಸಂಜೆನೇ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಒಂಥರ ಮೆರೂನ್ ಕಲರ್ ಸೇವಂತಿಗೆ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಬುಧವಾರ ಮಧ್ಯಾಹ್ನ ಅಡುಗೆಗೆ ಅಂತಂದ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡು ಸೊಪ್ಪೆಲ್ಲ ತೊಗೊಂಬಂದು ಕೊಟ್ಟಿದ್ರು ನನ್ನ ಹಸ್ಬೆಂಡು. ಇವಾಗ ಪಾಟುಗಳಲ್ಲಿ ಕೆಲವೊಂದು ಸೊಪ್ಪುಗಳಿತ್ತು, ಅರವೆ ಸೊಪ್ಪು ಮತ್ತು ಈ ಕೆರೆ ಸೊಪ್ಪೆಲ್ಲ ಇತ್ತು. ಈ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮಾತು ನಾನು ಹೇಳ್ಬೋದು ಹೇಳ್ಬಾರ್ದು ಗೊತ್ತಿಲ್ಲ, ಆದರೆ ನಾನು ತಿಳ್ಕೊಂಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತಂದರೆ ಚಿನ್ನನ ನಾವು ತೊಗೊಂಡು ತೊಗೊಂಬಂದು ಇಟ್ಕೊಳ್ಳೋದಲ್ಲ, ಹೆಣ್ಮಕ್ಳನ್ನೇ ಚಿನ್ನದ ರೀತಿಯಾಗಿ ಬೆಳೆಸಬೇಕು. ಅವ್ರಿಗೆ ಒಳ್ಳೆ ಸಂಸ್ಕಾರ, ಒಳ್ಳೆಯ ವಿದ್ಯೆ ಬುದ್ಧಿ ಎಲ್ಲ ಕೊಟ್ಬಿಟ್ಟು ಆ ರೀತಿಯಾಗಿ ನಾವು ಬೆಳೆಸಿದ್ರೆ ಅದು ಬೆಟ್ಟದಷ್ಟು ಚಿನ್ನ ರೀತಿಯಾಗಿರುತ್ತೆ ಅವ್ರ ಗುಣ ನಡತೆಗಳೆಲ್ಲನೂ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಬಸ್ಸಾರು ಮತ್ತು ರೈಸನ್ನು ಮಾಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.